ನೋಡ್ರಿ, ಮಳಿ ಬರತೈತಿ ಅಂದರೂ ಕುರಿ ಮೇಯ್ಸೋದು ಬಿಡತ್ತಿಲ್ಲ. ಇದಕ್ಕೆ ತರ ಕುರುಬರತ್. ಮಳಿ ಇರಲಿ, ಚಳಿ ಇರಲಿ, ಹಗಲಿರಲಿ, ಬಿಸಿಲಿರಲಿ, ರಾತ್ರಿ ಇರಲಿ, ಕಲ್ಲಿರಲಿ, ಮುಳ್ಳಿರಲಿ, ಅದಕ್ಕೆ ಮುಂದೆ ನಡ್ಕೋತ ಹೋಗಿ ಕುರಿಗಳು ಮೇಯ್ಸೋದೇ ಅವ್ರ ಕರ್ತವ್ಯ ಅನ್ಕೋತ ಹೋಗ್ತಾರೆ. ಅದೇನು ಮಿಕ್ಸ್ ಮಾಡಾತಿ? ಚಿಕನ್. ಚಿಕನ್ ಅಲ್ಲ ನಮ್ಮ ಚಿಕನ್ ಮಸಾಲ. ಕಳ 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 ಕುದ್ದಿಂಗ, इसमें अंदर मसाला डालेंगे, अब खबरी गुड़ का मसाला डालेंगे. क्या डाल दी? ಸೊ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಮಸ್ತೆ, ಸತ್ ಶ್ರೀ ಅಕಾಲ್, ಕೆಂಚ ಮಜಾಮ. Welcome to the my YouTube channel, Mister PK Sagar ಇಲ್ಲ Praveen kalaburagi. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಂದ ಇದ್ದೀರಿ ಅಂತ ಅನ್ಕೋತೀನಿ. ಮುಂಜಾನೆ ಮುಂಜಾನೆ ಡ್ಯೂಟಿ ಹೊಂಟೀನಿ. ನಾಷ್ಟ ಏನು ಮಾಡಿಲ್ಲ, ಅಲ್ಲೇ ಹೋಗಿ ನಾಷ್ಟ ಮಾಡ್ತಾ. ಎಲ್ಲಿ? ಸಂಜೀವಿನಿ ಕ್ಯಾಂಟೀನ್ದಾಗ. ಅಲ್ಲಿ ಭಾರಿ ಏಕ್ ನಂಬರ್ ಮಾಡ್ತಾರ ನಾಷ್ಟ. ಅಲ್ಲಿ ಹೋಗಿ ನಾಷ್ಟ ಮಾಡೋಣ. ಈಗ ನಮ್ಮ ಹಾಸ್ಪಿಟಲ್ಗೆ ಬಂದ್ಬಿಟ್ಟೆ, ಜಬರ್ದಸ್ತ್ ನಾಷ್ಟ ಮಾಡಿ ಡ್ಯೂಟಿ ಮೇಲೆ ನಿಂತ್ಬಿಡೋನು. ಗೈಸ್, ಭಯಂಕರವಾಗಿ ಮಳಿ ಬಂದದ. ನೀರು ನೋಡ್ಕ ಹ್ಯಾಂಗ ಹರ್ಕೋತ ಹೊಂಟಾವ. ಇದೇನ ಕಡಿಮೆ ಐತಿ, ನಾ ಏನ ಇದ್ರ ಈ ಕಡೆ ಬಂದಿದೆ. ಏ, ಇವ ಹೆಂಗ ಮಾರ ಎಣ್ಣೆ ತೊಂಬರಕತ್ತಲ್ಲ ಗಾಡಿ. ಸುಮ್ಮನೆ ಈಗ ಸರಿ ನೋಡು. ಇಕೋ. ಮೊದ್ಲೇಕ ನಾವು ಹಿಂಗೆ ಬರಕತ್ತ ಹಿಂಗೆ ಹಿಡ್ಕೊಂಡು ಆಪ್ರನ್ ಹಿಡ್ಕೊಂಡು ಬರಕತ್ತೀನ. ನೋಡ್ಕೊ, ನೋಡ್ಗ ಹ್ಯಾಂಗ ಹೊಂಟ ನೋಡ್ಗ. ನಾಚಿಗೆಟ್ಟರು ಗಾಡಿ ಕುಂಡೆ ಗಾಡಿ ದೊರಪ ಇವರೆಲ್ಲ. ಈಗ ಪೂರಾ ಗಂಗಾ ನದಿ ತುಂಗಾ ನದಿ ಆಗ್ಯಾವ ಇಲ್ಲೆಲ್ಲ. ಪೂರಾ ಗಂಗಾ ನದಿ ತುಂಗಾ ನದಿ. ನಾವು ನೋಡಿ, ಈ ರಿವರ್ ಒಳಗೆ ಕಾಲಿಟ್ಟು ಹೋಗ್ಬೇಕು ನೋಡು. ಮಿನಿ ಲಿವರ್ ಇದು, ಲಿವರಾ ರಿವರ ಲಿವರ ಇಕು ಡಾಡ ಅನ್ಕೋತ ಹೋಗ್ಬೇಕು ಈಗ. ಏನ್ ನಾಲಿ ನೀರು ಅದಾವ, ಯಾವ ನೀರು ಅದಾವ ಒಂದ್ ಸ್ವಲ್ಪ ತಿಳಲ್ಲ. ಮೈನಿ ಹೇಸಿಗೆ ಬರ್ತದ ನೋಡು, ಜುಮ್ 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 ಅನ್ಬೇಕು ನೋಡು ಪೂರ ಬಾಡಿ. ನಾವನಪ್ಪ ಕ್ಯಾಮ್ರಾ ಓಪನ್ ಮಾಡದೆ ವಜ್ಜದ ಇದ್ರೊಳಗ. ಮತ್ತು ಅದ್ರೊಳಗೆ ಇದೊಂದು ಮಳಿ ಬೇರೆ, ಮತ್ತು ಅದ್ರೊಳಗೆ ನನ್ನ ಪಾದ ಮತ್ತೆ ಇದು ನೋಡು. Is a garden, but this is a river, small river. Oh, good English, good English. ನೋಡ್ರಿ, ಹಿಂಗೆ ಹಾಲತ್ ಖರಾಬ್ ಆಗೈತಿ ಇವತ್ತು. ನನ್ನ ಹಾಲತ್ ನೋಡ್ರಿ, ಕೂದಲೆಲ್ಲ ಚಪ್ಪಟ್ ಬಡ್ದೋಗ್ಯಾವ. ಮಳಿ ನೀರು ಕೆಳಗೆ ಹತ್ಯಾವ, ಕೂದಲೆಲ್ಲ ಚಪ್ಪಟ್ ಬಡ್ದಾವ. ನನಗೋಸ್ಕರ ಯಾರು ವೇಟ್ ಮಾಡತ್ತಾರ ಗೊತ್ತು? ತೋರ್ಸಿನ್ ತಾಳ್ರಿ. ನೋಡ್ರಿ, ನನಗೋಸ್ಕರ ಪಾಪ ಇಟ್ಟೆಲ್ಲ ವೇಟ್ ಮಾಡಕತ್ತ ಇವು ಮಳ್ಯಾಗ ಈಗ. ಕುದ್ರಿ ಸಾಬ್ರು. ಕುದ್ರಿ ಸಾಬ್, ಓ ಕುದ್ರಿ ಸಾಬ್, ಓ ಕುದ್ರಿ ಸಾಬ್, ಯಪ್ಪ ಭಾವ ಕೊಡೋದಿಲ್ಲ ಇವ.
ಬಾವು ಕೊಡತ್ತಿಲ್ಲ. ನಮ್ಮ ಡಾಗಿಸ್ ಬಾಯ್ ಕೊಡ್ತಾರ. ಡಾಗಿಸ್ ಬಾಯ್ ಎಕ್ಕೋ ನಮ್ಮ ಡಾಗಿಸ್ ಬಾಯ್ ಕೊಡ್ತಾನೋ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇವು ಕುದುರೆಗಳು ಜರ ಆಟಿಟ್ಯೂಡ್ ಇರ್ತದೆ. ಯಾಕತ್ತು ದನ್ನ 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 ನಮ್ಮ ಪೂರ್ವಜರೆಲ್ಲ ರಾಜರ ಕೈದಾಗಿದ್ವಿ, ನೀವ ಭಿಕಾರಿ ಅಂತ ನಾವು. ಅದಕ್ಕೆ ಅವಕ್ಕೆ ಆಟಿಟ್ಯೂಡ್ ಅದ ಅಟ್. ನೀ ಯಾವ ಭಿಕಾರಿ ಹತ್ತಾನು. ಇಲ್ಲೊಂದು ಹಾಯ್ ಉಡ್ಸಾಪ್ ಉಡ್ಸಾಪ್ ಇಪ್ಪು. ನಾನು ಖಾಲಿ ಸಮಯ ಇದೆ ಅಂತ ಅದು ತಿರುಗಿ ಮಕ ಮಾಡಕ್ಕೆ ಖಾಲಿ ಸಮಯ ಇದೆ. ಹಲೋ, ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವೇ ಅನ್ಬೇಕಾಗತ್ತೆ ಅದ್ರ ಜೊತೆ. ಚಲೋ, ಫೋನ್ ಖರಾಬ್ ಆಗುತ್ತಿಲ್ಲ ಅಂದ್ರೆ <laughs> ಆಂಡ್ರಾಯ್ಡ್ ಲೋ ಕ್ವಾಲಿಟಿ ಹಾಸ್ಟ್ಲಕ್ಕ ತೋರಿಸ್ತೀನಿ ನೋಡ್ರಿ. ಮಳಿ ಬರತೈತಿ ಅಂದರೂ ಕುರಿ ಮೇಯ್ಸೋದು ಬಿಡತ್ತಿಲ್ಲ. ಇದಕ್ಕೆ ತರ ಕುರುಬರತ್. ಮಳಿ ಇರಲಿ, ಚಳಿ ಇರಲಿ, ಹಗಲಿರಲಿ, ಬಿಸಿಲಿರಲಿ, ರಾತ್ರಿ ಇರಲಿ, ಕಲ್ಲಿರಲಿ, ಮುಳ್ಳಿರಲಿ, ಅದಕ್ಕೆ ಮುಂದೆ ನಡ್ಕೋತ ಹೋಗಿ ಕುರಿಗಳು ಮೇಯ್ಸೋದೇ ಅವ್ರ ಕರ್ತವ್ಯ ಅನ್ಕೋತ ಹೋಗ್ತಾರೆ. ಅವ್ರ ಮಳೆನೂ ನೋಡಲ್ಲ, ಚಳಿನೂ ನೋಡಲ್ಲ, ಬಿಸಿಲು ನೋಡಲ್ಲ, ಕಲ್ಲ ಮಳ್ಳು ಏನೂ ನೋಡೋದಿಲ್ಲ. ಕುರಿಗಳು ಮೇಯ್ಸ್ಕೋತ ಹೋಗ್ತಾರೆ. ಅವ್ರು ಕುರಿ ಅಂತ ಅನ್ಕೋಲ್ಲ, ಅವ್ರು ಒಂದು ಫ್ಯಾಮ್ಲಿ ಅನ್ಕೋತಾರೆ. ಯಾಕಂತ ಕೇಳ್ರಿ, ಅವ್ರ ಚಳಿ ಇದ್ರು ಕುರಿಗಳ ಜೊತೆನೇ ಇರ್ತಾರೆ, ಮಳೆ ಇದ್ರು ಕುರಿಗಳ ಜೊತೆನೇ ಇರ್ತಾರೆ, ಬಿಸಿಲಿದ್ರು ಅವ್ರ ಜೊತೆನೇ ಇರ್ತಾರೆ. ಅದಕ್ಕೆ ಅಂತಾರ್ರಿ ರಿಯಲ್ ಕುರುಬ ಅಂತ. ನೋಡ್ರಿ, ಅಷ್ಟು ಮಳಿ ಬರತ್ತಿದ್ರು ಅವ್ರ ಕುರಿಗಳು ಮೇಯ್ಸ್ಕೋತದ. ಅದಕ್ಕೆ ಅಂತಾರೆ ರಿಯಲ್ ಕುರುಬ ಅಂತ. ಟ್ಯಾಗ್ ಮಾಡ್ರಿ ನೀವು ಬಿ ಹ್ಯಾಶ್ಟ್ಯಾಗ್ ಕುರುಬ ಅಂತ.
ಪ್ರವೀಣ್ ಅಣ್ಣ ಅಡಿಗೆ ಭಟ್ಟಾಗ್ಯಾನ್ರಿ. ಇಲ್ಲಿ ಮುಖೇಶ್ ಅಣ್ಣ ಚಿಕನ್ ಖಾರ ಗೀರ ಹಾಕಾಕತ್ತಾನ್ರಿ ಮುಖೇಶ್ ಅಣ್ಣ. ನಮ್ ಪ್ರವೀಣ್ ಅಣ್ಣ ಅಡಿಗೆ ಭಟ್ರಿ. ಅಡ್ಡೆ ಐತಿ.
ಇವತ್ತ ಬರೀ ಕುಕ್ಕರ್ದಾಗ ಏನು ಮಾಡ್ಬೇಕಂತಿದೆ, ಇವತ್ತು ಚಿಕನ್ ಮಾಡಬೇಕು. ಏನ್ ಮಿಕ್ಸ್ ಮಾಡತ್ತಿ ಅದು?
Chicken masala Suhana.
I am a Bhat. He is not a Bhat, I am Bhat. ನೀ ನಾ ಹೇಳೋದು ಕೇಳ್ಬೇಕು. ಅದೇನು ಮಿಕ್ಸ್ ಮಾಡತ್ತಿ?
ಚಿಕನ್.
ಚಿಕನ್ ಅಲ್ಲದಮ್ಮ, ಚಿಕನ್ ಮಸಾಲ. ಅವ್ವ ನೋಡೀಗ, ಶಿಷ್ಯಗಳು ಗುರುಗಳು ಹೇಳ್ದಂಗೆ ಕೇಳೋತತ್ತೇವು. ಏ ಇಲ್ಲ, ನೀವು ಗುರುಗಳೇ ನಾವು ಶಿಷ್ಯಗಳು ಹೇಳೋದು ಕೇಳ್ಬೇಕತ್. ಕಾಯಿ ಕಾಯಿ ಮಿಕ್ಸ್ ಕರ್ಸಿ ರೇ.
ಇದೆ ಚಿಕನ್ ಮಸಾಲ, ಮಟನ್ ಮಸಾಲ.
कैसे कैसे खबरी गुण में मिक्स करने का?
कैसा कैसा खबरी गुंड में मिक्स करता जी। ಮತ್ತು ಆಮೇಲೆ ಅದ್ರೊಳಗ ಹಾಕೊಂಡು ಹಿಂಗೆ ಹಿಂಗೆ ತಿರುಗಿಸ್ತೈತಿ क्या जी। ऐसा अंदर डालने का, ಮತ್ತು ಆಮೇಲೆ ಮಿಕ್ಸ್ ಮಿಕ್ಸ್ ಮಾಡಿ ಮಾಡಿ ಆಮೇಲೆ ಗರ್ಗರ ऐसा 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 ಹಿಂಗೆ ಹಿಂಗೆ ಮಾಡಬೇಕು, ರೈಟ್?
हाँ, ರೈಟ್.
ऐसा करने के बाद ऐसा ಹಿಂಗೆ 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 ಗರ್ಗರ್ ಮಾಡಬೇಕು. ಅಂಡ್ बाद में ಅದ್ರೊಳಗೆ ಮಿಕ್ಸರ್ ಒಳಗಿಲ್ಲ, ಬೊಗಣೆ ಒಳಗೆ डालने का. Second but, first but he is, you don't know that he is a mini rapper, MC Stan, second rapper, second MC Stan.
Rapper.
ದದ್ದಣ ಕುಕ್ಕೊಣ ದದ್ದಣ ಕುಕ್ಕೊಣ ಹಿಂಗೆ ರ್ಯಾಪರ್ ಮಾಡ್ತಾನವ. ಚೆನ್ನ ಫೈನಲಿ ಭಟ್ರು ಎಣ್ಣೆ ತೆಗ್ದ್ರ ಮ್ಯಾಗ, ಭಟ್ರು ಹಿಂಗೆ ಏನಾನ ಮ್ಯಾಗ ತೆಗ್ದಾರ, ಹಿಂಗೆ ಕುದಿಕತ್ತದ. ಕಳ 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 ಕುದ್ದಿಂಗ. इसमें अंदर मसाला डालेंगे, अब खबरी गुड़ का मसाला डालेंगे. क्या डालसे जी? ऐसा ಹಿಂಗೆ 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 ರುಬ್ಬಿಂಗ. Then put it the ಖಬ್ರಿ ಗುಂಡ್ ಮಸಾಲ. ಖಬ್ರಿ ಗುಂಡ್ ಮಸಾಲ ಯಾಕೆ ಕಲತ್ತೀನಿ ಗೊತ್ತು? ಅದ್ರ ಎಲ್ಲ ಮಿಕ್ಸ್ ಮಾಡಿ ಈಗ ನೋಡಿರಲ್ಲ, ಅದೇ ಸಲಕ್ಕೆ ಖಬ್ರಿ ಗುಂಡ್ ಮಸಾಲ ಕಲತ್ತೀನಿ. ಸೊ ಬಾಯ್ ಗೈಸ್, ಮತ್ತು ನಾಳೆ ಸಿಗೋಣ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಫುಲ್ ಥಪ್ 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 ಆದ ತಕ್ಷಣ ಥಂಬಿನ ಬಟನ್ ಹೊಡ್ರಿ, ಬೆಲ್ ಒಂದು ಬಟನ್ ಹೊಡ್ರಿ. ಮತ್ತು ನಾಳೆ ಸಿಗೋಣ. ಹ್ಯಾಂಗೆ ಮಾಡ್ತೇನೆ ಹ್ಯಾಂಗಿಲ್ಲ ಜರ ಕಮೆಂಟ್ ಒಳಗೆ ಹೇಳ್ರಿ. ಸಿಗೋಣ, ಬಾಯ್, ಗುಡ್ ನೈಟ್.